Mood of Karnataka survey ಎರಡು ಸಾವಿರದ ಇಪ್ಪತ್ತೈದು ಜನರಿಗೆ ಹಲವಾರು ಪ್ರಶ್ನೆಗಳನ್ನ ಕೇಳಿದ್ವಿ. ಆ ಪೈಕಿ ಮೂರು ಪ್ರಶ್ನೆಗಳನ್ನ ನಿಮ್ಮ ಮುಂದೆ ಇಟ್ವಿ ವೀಕ್ಷಕರೇ. ಬ್ರೇಕ್ ಮುಂಚೆ ಗ್ಯಾರಂಟಿ ಯೋಜನೆಗಳು ಬೇಕಾ ಬೇಡವಾ? ಗ್ಯಾರಂಟಿ ಯೋಜನೆಗಳಿಂದ ಬೆಲೆ ಏರಿಕೆ ಉಂಟಾಗಿದೆಯಾ? ಸಿದ್ದರಾಮಯ್ಯನವರು ಸಿಎಂ ಕುರ್ಚಿಯಲ್ಲಿ ಮುಂದುವರಿಬೇಕಾ ಬೇಡವಾ? ಈ ಮೂರು ಪ್ರಶ್ನೆಗಳನ್ನ ಕೇಳಿದ್ವಿ. ಈಗ ನಾಲ್ಕನೇ ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ. ಒಂದು ವೇಳೆ ಮುಖ್ಯಮಂತ್ರಿ ಬದಲಾವಣೆ ಆದರೆ ಯಾರಾಗಬೇಕು ಈ ರಾಜ್ಯದ ಮುಖ್ಯಮಂತ್ರಿ?
ಯಾರು?
ಆಪ್ಷನ್ಸ್ ಆಪ್ಷನ್ಸ್
ಕಾಂಗ್ರೆಸ್ನಿಂದ.
ಕಾಂಗ್ರೆಸ್ನಿಂದ Mallikarjun Kharge, D K Shivakumar, Satish Jarkiholi, M B Patil. Mallikarjuna Kharge ಈ ರಾಜ್ಯಕ್ಕೆ ಒಬ್ಬ ಹೇಳಿದ್ರೆ ಖರ್ಗೆ ಸಾಹೇಬ್ರಿಗೆ ಭಾರಿ ಕೋಪ.
ಯಾಕೆ?
ಅಂದ್ರೆ ಜನ ಥಿಂಕ್ ಮಾಡ್ಬೇಕಲ್ಲ ಆ ಥರ.
ಹ್ಞೂ ಎಸ್,
ಸೊ ಯಾವಾಗ ಯಾವಾಗ ಒಬ್ಬ ದಲಿತ ಸಿ ಎಂ ವಿಚಾರ ಮುನ್ನೆಲೆಗೆ ಬರುತ್ತೋ ಆಗ ಮಲ್ಲಿಕಾರ್ಜುನ್ ಖರ್ಗೆ ಅವರ ಹೆಸರು ಕೂಡ ಮುನ್ನೆಲೆಗೆ ಬರುತ್ತೆ.
ಮುನ್ನೆಲೆಗೆ ಬರುತ್ತೆ. ಹ್ಞೂ
ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗುವಂತಹ ಎಲ್ಲ ಅವಕಾಶಗಳಿದ್ದರೂ ಕೂಡ ಅವರನ್ನ ತಪ್ಪಿಸಲಾಯಿತು ಅನ್ನುವಂತಹ ಒಂದು ನೋವು ಸಮುದಾಯಕ್ಕೆ ಇದೆ.
ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ನಾಲ್ಕರಿಂದ
ಸೊ ಮಲ್ಲಿಕಾರ್ಜುನ್ ಖರ್ಗೆ ಅವರು ಗೃಹ ಮಂತ್ರಿಗಳಾಗಿ ನಿಭಾಯಿಸಿದಂತಹ ಆ ಒಂದು ಸಮಯ ಈಗಲೂ ರಾಜಕೀಯ ನಾಯಕರುಗಳು ನೆನ್ಪಿಟ್ಕೊಳ್ತಾರೆ.
S
He is a good leader, good speaker. So Mallikarjun Kharge ಅವರು ಮುಖ್ಯಮಂತ್ರಿ ಆಗ್ಬೇಕಾ? dk shivakumar ಅವ್ರ ಬಗ್ಗೆ ಹೇಳಂಗೆ ಇಲ್ಲ, ಆ ಖದರೆ ಬೇರೆ. ಇವನ್ ಆಪೋಸಿಷನ್ ಲೀಡರ್ಸ್ ಕೂಡ dk shivakumar ಅವರ ಖದರ್ಗೆ ಒಂದಿಷ್ಟು ಶೇಕ್ ಆಗ್ತಾರೆ.
ಎಸ್,
ಅದು ಅವರ ಒಂದು ವ್ಯಕ್ತಿತ್ವ.
ಈಗಲೂ ಶೇಕ್ ಆಗ್ತಿದಾರಲ್ವಾ?
ಆ ಈಗಲೂ ಶೇಕ್ ಆಗ್ತಾರೆ.
ಈಗಲೂ ಶೇಕ್ ಆಗ್ತಾ ಇದ್ದಾರೆ.
ಹಂಗಂತ ನಾವೇನ್ dk shivakumar ಅವರನ್ನ ಹೊಗಳಕ್ ನಿಂತಿಲ್ಲ. That is the reality.
S
ಅವ್ರ ಗತ್ತು, ಅವರ ಗಾಂಭೀರ್ಯ, ಅವರ ಗಂಭೀರತೆ, ಅವರ ವಾಕ್ಚಾತುರ್ಯ ಮತ್ತು ಎದುರಾಳಿಗಳನ್ನ ಗಡಗಡ ನಡಗಿಸುವ ರೀತಿ, ಸ್ವಪಕ್ಷೀಯರನ್ನೂ ನಡಗಿಸುವ ರೀತಿ, ಮುಂದೆ ಮುಖ್ಯಮಂತ್ರಿ ಆಗಲೇಬೇಕು ಅನ್ನುವರಂತ ಅವರ ಹಠ ಛಲ ಜನರಿಗೆ ಇಷ್ಟ ಆಗಿದೆಯಾ? That is important.
S,
ಜನ ನಿಜಕ್ಕೂ dk shivakumar ಅವರನ್ನ ಮುಂದಿನ ಮುಖ್ಯಮಂತ್ರಿಯಾಗಿ ನೋಡೋದಕ್ಕೆ ಬಯಸ್ತಾ ಇದ್ದಾರಾ? Option C Satish Jarkiholi. ಮಶಾಣಕ್ಕೆ ಹೋಗಿ ಮಲಗಿ ಅಲ್ಲೇ ತಿಂದು ಎದ್ದು ಬರುವಂತ ವೈಚಾರಿಕ ಚಿಂತನೆ ಮತ್ತು ವೈಜ್ಞಾನಿಕ ಆಲೋಚನೆ ಇರುವಂತಹ, ಮಾತು ಕಡಿಮೆ ಕೆಲಸ ಜಾಸ್ತಿ, ಬೆಳಗಾವಿ ಪಾಲಿಟಿಕ್ಸ್ನಲ್ಲಿ ತುಂಬಾ ತುಂಬಾ ಪವರ್ಫುಲ್.
ಅದ್ರ ಜೊತೆಗೆ
ಅವರನ್ನ ನಾನು ಸಾಹುಕಾರ ಅಂತ ಹೇಳಲ್ಲ, ಅದು ಅವ್ರಿಗೂ ಇಷ್ಟ ಆಗಲ್ಲ. ಯಾಕೆ ಅಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ತುಂಬಾ ನಂಬಿಕೆ ಇಟ್ಕೊಂಡವರು ಸತೀಶ್ ಜಾರಕಿಹೊಳಿ ಅವರು. ನಾನು ಸಾಹುಕಾರ ಅಂದ್ರೆ ಅವ್ರಿಗೂ ಇಷ್ಟ ಆಗ್ಲಿಕ್ಕಿಲ್ಲ. ಆಮೇಲೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರು ಸಾಹುಕಾರರಿಲ್ಲ, ನೀವು ಅಲ್ಲ ನಾವು ಅಲ್ಲ.
ಆಮೇಲೆ ಸಿದ್ದರಾಮಯ್ಯನವರು ಅತ್ಯಂತ ಆಪ್ತರು,
So Satish Jari why Satish Jarkiholi? Because of ಅವರ ಅನುಭವ, ಮತ್ತು ಎಲ್ಲ ರೀತಿಯಾದಂತಹ ಶಕ್ತಿ, ಜನಶಕ್ತಿ ಜೊತೆಗೆ ಬೇರೆ ಬೇರೆ ಶಕ್ತಿಗಳು ಅವರಿಗಿವೆ, ಸೇರಿದಂತೆ ಸಮುದಾಯ, ಸಮುದಾಯದ ಒಂದು ಪವರ್ ಅವರಿಗಿದೆ.
ಅನುಭವ, ಸಮುದಾಯದ ಜೊತೆಗೆ ಸಿದ್ದರಾಮಯ್ಯನರ ಸಿದ್ದರಾಮಯ್ಯನರಂತೆಯೇ ಅಹಿಂದ ಅಹಿಂದ ನಾಯಕರಾಗಕ್ಕೆ ಹೊರಟಿದ್ದಾರೆ, ಅಹಿಂದ ನಾಯಕರಾಗಿ ಗುರುಸ್ಕೊಳ್ತಾ ಇದ್ದಾರೆ
ಸಿದ್ದರಾಮಯ್ಯನವರ ಆಲ್ಟರ್ನೇಟಿವ್, ಸಿದ್ದರಾಮಯ್ಯನವರು ಒಂದು ವೇಳೆ ನಾನು ಬೇಡ ಅಂತಂದ್ರೆ ಅವರ ಚಾಯ್ಸ್ ಇಷ್ಟು ಜನರಲ್ಲಿ Satish Jarkiholi.
Satish Jarkiholi. S,
So Satish Jarkiholi option C. Option D M B Patil, Lingayat ಸಮುದಾಯದ ನಾಯಕ ಎಂ ಬಿ ಪಾಟೀಲ್ ಲಿಂಗಾಯತ ಮುಖ್ಯಮಂತ್ರಿ ಆಗಬೇಕು. ಅತಿ ಹೆಚ್ಚು ಶಾಸಕರನ್ನ ಗೆಲ್ಲಿಸಿ, ಅತಿ ಹೆಚ್ಚು ಶಾಸಕರು ಅದೇ ಕಮ್ಯುನಿಟಿಯವರು.
ಹೆಚ್ಚು ಶಾಸಕರನ್ನು ಹ್ಮ್ ಮೂವತ್ತಾರು ಶಾಸಕರು
ಒಬ್ಬ ಲಿಂಗಾಯತ ನಾಯಕನಿಗೆ ಅಧ್ಯಕ್ಷರು ಒಕ್ಕಲಿಗರಾದರು. ಈಗಿರುವ ಮುಖ್ಯಮಂತ್ರಿಗಳು ಕುರುಬ ಸಮುದಾಯಕ್ಕೆ ಸೇರಿದವರು.
ಕುರುಬ ಸಮುದಾಯದವರು.
ಲಿಂಗಾಯತರಿಗೆ ಒಂದು ಅವಕಾಶ ಸಿಗಬೇಕು. ಬಿಜೆಪಿ ಪಕ್ಷದಲ್ಲಿ ಅವಕಾಶ ಸಿಕ್ಕಿದೆ, ಕಾಂಗ್ರೆಸ್ ಪಕ್ಷದಲ್ಲಿ ಸಿಕ್ಕಿಲ್ಲ. ಜಮಾನ ಆಯಿತು, ಈಗ ಅವರಿಗೊಂದು ಅವಕಾಶ ಸಿಗಬೇಕು.
ಬಹುಶಃ ವೀರೇಂದ್ರ ಪಾಟೀಲ್ ನಂತರ ಯಾರೂ ಆಗಿಲ್ಲ ಅಂತ ಮೊನ್ನೆ ತಾನೇ ಮೀಟಿಂಗ್ ಮಾಡಿದ್ರು.
ಆಯ್ನು ಎಂ ಬಿ ಪಾಟೀಲ್ ಅವರು ಕೂಡ ತುಂಬಾನೇ ಸ್ಟ್ರಾಂಗ್ ಕಾಂಪಿಟೇಟರ್ ಮುಖ್ಯಮಂತ್ರಿ ಸ್ಥಾನಕ್ಕೆ. ಅಂಡ್ ಅವರು ಕೂಡ ಸಿದ್ದರಾಮಯ್ಯನವರ ಒಂದು ಆಪ್ತ ಬಳಗದಲ್ಲೇ ಇದ್ದಾರೆ.
ಆಪ್ತ ಬಳಗಗಳೇ ಇದ್ದಾರೆ
ಹೀಗಾಗಿ ಎಂ ಬಿ ಪಾಟೀಲ್, ಈ ನಾಲ್ಕು ಆಪ್ಷನ್ ಜನರ ಮುಂದೆ ಇದೆ.
ಇದೆ ಇಟ್ಟಿದ್ದೆ.
ಈ ನಾಲ್ಕು ಆಪ್ಷನ್ನಲ್ಲಿ ಜನ ಏನ್ ಹೇಳಿದ್ದಾರೆ ಇಂಪಾರ್ಟೆಂಟು. ಸೊ ಎಷ್ಟು ಜನ ಮಲ್ಲಿಕಾರ್ಜುನ್ ಖರ್ಗೆ ಅವರು ಆಗ್ಲಿ ಅಂತ ಬಯಸ್ತಾ ಇದ್ದಾರೆ, ಎಷ್ಟು ಜನ ಸತೀಶ್ ಜಾರಕಿಹೊಳಿ ಅವರಾಗ್ಲಿ ಅಂತ ಬಯಸ್ತಾ ಇದ್ದಾರೆ, ಎಷ್ಟು ಜನ ಎಂ ಬಿ ಪಾಟೀಲ್ರಾಗ್ಲಿ ಅಂತ ಬಯಸ್ತಾ ಇದ್ದಾರೆ, ಎಷ್ಟು ಜನ dk shivakumar ಆಗ್ಲಿ ಅಂತ ಬಯಸ್ತಾ ಇದ್ದಾರೆ.
ಒಂದು ಕುತೂಹಲ ಇದೆ ಮೇಡಮ್, ಮಲ್ಲಿಕಾರ್ಜುನ್ ಖರ್ಗೆ ಅವರು ಎ ಐ ಸಿ ಸಿ ಅಧ್ಯಕ್ಷರೀಗ, ಏಯ್ಟಿ ಪ್ಲಸ್ ಏಜ್ ಏಜ್ ಕೂಡ ಆಗಿದೆ.
ಹ್ಮ್ ಹ್ಮ್
ಇಡೀ ಕಾಂಗ್ರೆಸ್ನ ಕಂಟ್ರೋಲ್ ಮಾಡ್ತಿರೋದು ಬಾಸ್ ಅವರು.
ಹ್ಮ್
ಸೊ ಸಿ ಎಂ ಆಗಿ ಬರೋದಕ್ಕೆ ಒಪ್ಕೊಳ್ತಾರೆ ಅವರು. ಆ ಇನ್ನೂ ಸಿ ಎಂ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಒಂದು ಆ ಯೋಚನೆ ಮಾಡ್ತಿದ್ದಾರಾ? ಆ ಥರ ಅನಿಸ್ತಿದೆಯಾ?
ದಿವಂಗತ ಕೇಂದ್ರ ಸಚಿವರಾದಂಥ ಅನಂತಕುಮಾರ್ ಅವರಿಗೆ ಕೊನೆವರೆಗೂ ಒಂದು ಕೊರಗಿತ್ತಂತೆ, ನಾನು ರಾಜ್ಯ ರಾಜಕಾರಣಕ್ಕೆ ಬಂದು ಮುಖ್ಯಮಂತ್ರಿ ಆಗಲಿಲ್ಲ ಅಂತ.
ಹ್ಞೂ ಸಿ ಎಂ ಆಗಲಿಲ್ಲ ಅಂತ ಬರಲಿಲ್ಲ. ಹಾಂ ಹ್ಞೂ
ಮುಖ್ಯಮಂತ್ರಿ ಸ್ಥಾನ ಹಂಗಿರುತ್ತೆ, ಅದ್ರ ಕದರೇ ಬೇರೆ, ಅದ್ರ ಪವರೇ ಬೇರೆ.
ಹ್ಞೂ
I don't know Mallikarjun Kharge ಅವರು ಆಗ್ತಾರಾ ಅಥವಾ ಅವ್ರ ಮಗನ ಮುಂದೆ ಬಿಡ್ತಾರಾ ಅಂತ.
ಹ್ಞೂ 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 ಹ್ಞೂ
ಅವ್ರ ಮಗ ಇದಾರಲ್ಲ ಪ್ರಿಯಾಂಕ್ ಖರ್ಗೆ ಅವರು.
ಬಟ್
ಸೊ ಜನ ಹೇಳ್ತಾ ಇದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಇಪ್ಪತ್ಮೂರು ಪರ್ಸೆಂಟ್ ಜನ ಹೌದು ಅವ್ರು ಮುಖ್ಯಮಂತ್ರಿ ಆಗ್ಲಿ ಅಂತ ಹೇಳ್ತಾ ಇದ್ದಾರೆ.
ಆಗಬೇಕು ಅಂತಿದ್ದಾರೆ. ಎಸ್,
dk shivakumar ಮೂವತ್ತೇಳು ಪರ್ಸೆಂಟ್ ಜನ dk shivakumar ಆಗ್ಲಿ.
ಕುಮಾರಸ್ವಾಮಿ ಅವರಿಗೆ ನೀವೊಂದು ಅವಕಾಶ ಕೊಟ್ರಿ, ಒಕ್ಕಲಿಗ ಸಮುದಾಯದ ಜನ ಕಾಂಗ್ರೆಸ್ ಪಾರ್ಟಿಯಿಂದ ನನಗೂ ಒಂದು ಅವಕಾಶ ಕೊಡಿ ಅಂತ ಕೇಳಿದ್ರು.
ಹ್ಮ್
ಈಗ ಒಕ್ಕಲಿಗ ಸಮುದಾಯದ ಜನ ಅವಾಗ ಅಂದ್ರಲ್ಲ, dk shivakumar ಅವರೇ ನನಗೊಂದು ಅವಕಾಶ ಕೊಡಿ, ನನಗೊಂದು ಅವಕಾಶ ಕೊಡಿ ಅಂತ, ನಾವೆಲ್ಲ ಸಮುದಾಯದವರು ನಿಮ್ಗೆ ಅವಕಾಶ ಸಿಗುತ್ತೆ ಅಂತ ಮತ ಹಾಕಿದ್ವಿ, ಎಲ್ರೀ ನಿಮ್ಮ ಅವಕಾಶ ಅಂತ ಕೇಳ್ತಾ ಇರೋ ಸಂದರ್ಭದಲ್ಲಿ dk shivakumar ಅವ್ರಿಗೆ ಮೂವತ್ತೇಳು ಪರ್ಸೆಂಟ್ ಜನ ಹೌದು next C M D K Shivakumar ಆಗ್ಬೇಕು ಅಂತ ಹೇಳಿದ್ದಾರೆ.
ಹ್ಮ್ ಕೇಳ್ತಾ ಇದ್ದಾರೆ.
ಸತೀಶ್ ಜಾರಕಿಹೊಳಿ ಅವರಿಗೆ ಇಪ್ಪತ್ತಾರು ಪರ್ಸೆಂಟ್ ಜನ, M B Patil ಅವರಿಗೆ ಹದಿನಾಲ್ಕು ಪರ್ಸೆಂಟ್ ಜನ.
M B Patil
ಸೊ ನಾನು ಹೇಳಲ್ಲ ಈ ರೇಸಲ್ಲಿ ಯಾರು ಗೆದ್ರು ಯಾರು ಸೋತ್ರು ಅಂತ, but definitely twenty three percent is not a small number, even twenty six percent is not a small number
small number. ಅಂದರೆ ಯಾರಿಗೂ ಫಿಫ್ಟಿ ಪರ್ಸೆಂಟ್ ಮೇಲೆ ಬಂದಿಲ್ಲ.
ಬಂದಿಲ್ಲ. ಬಟ್ ತರ್ಟಿ ಸೆವೆನ್ ಪರ್ಸೆಂಟೇಜ್ ನಾವು ನಾಲ್ಕು ಆಪ್ಷನ್ ಇಟ್ಟಿದ್ರಿಂದ ನಾಲ್ಕು ಆಪ್ಷನ್ಗೆ first choice, second choice, third choice ಅಂತ ಹಾಕಿದ್ದಾರೆ ಅಂತ ನನ್ನ ಅನಿಸಿಕೆ.
ಹ್ಮ್ ಅಲ್ಲ, ಇಲ್ಲೊಂದು ಆಪ್ಷನ್ ಇರ್ಬೋದಾ? ಸತೀಶ್ ಜಾರಕಿಹೊಳಿ ಮತ್ತು ಎಂ ಬಿ ಪಾಟೀಲ್ ಇಬ್ಬರು ಕೂಡ ಸಿದ್ದರಾಮಯ್ಯನವರ ಆಪ್ತರು, ಅವರ ಬಳ ಅವರ ಬಣ, ಎರಡು ಒಂದಾದರೆ ಆಲ್ಮೋಸ್ಟ್ ಫಾರ್ಟಿ ಪರ್ಸೆಂಟ್ ಆಗುತ್ತೆ
ಹ್ಞೂ ಬಟ್ ಇಂಡಿವಿಜುವಲ್ ಕೇಳಿದ್ದಿದ್ದು, ಇಂಡಿವಿಜುವಲ್ ಕೇಳಿದ್ದು.
ಇಂಡಿವಿಜುವಲ್. ಹ್ಮ್ ಎಸ್
ಸೊ ನಾವು ಇದು ಬಣ ಅಂತ ಕೇಳಿಲ್ಲ, ಪ್ರಶ್ನೆಗಳನ್ನು ಬಣ ಅಂತ ಕೇಳಿಲ್ಲ, ಇಂಡಿವಿಜುವಲ್ ವ್ಯಕ್ತಿಗಳನ್ನು ಮತ್ತು ಅವರ ಅಭಿಪ್ರಾಯವನ್ನ ಕೇಳಿರೋದ್ರಿಂದ D K Shivakumar ಅವರಿಗೆ ಅತಿ ಹೆಚ್ಚು ಜನ ಮುಖ್ಯಮಂತ್ರಿಯಾಗಿ ನೋಡೋದಕ್ಕೆ ಬಯಸ್ತಾ ಇದ್ದಾರೆ ಈ ಒಂದು ಏನೋ ಸರ್ವೆ ಪ್ರಕಾರ.
ಹ್ಮ್ individuality. Hmm D K Shivakumar.
ಮತ್ತು ಭಾಳ ಜನ ಅನ್ಕೋಬಹುದು, ನಮ್ಗೆ ಅಷ್ಟು ನಂಬರ್ ಕೊಟ್ರಿ ನಿಮ್ಗೆ, ನಾವಲ್ರಿ ಕೊಡೋರು ಜನ, ನಮಗೆ ಬಿಟ್ರೆ ನಾವು ಕೊಟ್ಬಿಡ್ತೀವಿ ಎಲ್ಲರಿಗೂ, ಎದಕ್ಕೆ ಬೇಕಪ್ಪ ಸುಮ್ಮನೆ ಮೈ ಮೇಲೆ ಹಾಕೊಳ್ಳೋದು, ನಮಗೆ ಗೊತ್ತಿಲ್ವ ಆ್ಯಸ್ ಅ ಚಾನಲ್ ಒಬ್ಬೊಬ್ಬರ ಶಕ್ತಿಗಳು ಏನಿರುತ್ತೆ ಅಂತ, ಅವ್ರು ಏನೇನು ಮಾಡ್ಬೋದು ಅಂತ, ಎಲ್ಲೆಲ್ಲಿ ಅಡ್ಡಗಾಲ್ ಹಾಕಬಹುದು ಅಂತ ನಮ್ಗೇನು ಗೊತ್ತಿರಲ್ವಾ?
Yes.
ಬಟ್ ಜನ ಹೇಳುವಾಗ ನಾವೇನಲ್ಲಿ ನಮ್ದೇನೇ ಇರಲ್ಲ. ಸೊ ಇದು ಜನರ ಅಭಿಪ್ರಾಯ, ಜನರ ಅಭಿಪ್ರಾಯವನ್ನ ನಿಮ್ಮ ಮುಂದೆ ಇಟ್ಟಿದ್ದೀವಿ ಅಷ್ಟೇ. ಇದನ್ನ ರಾಜಕೀಯ ನಾಯಕರು ಗಂಭೀರವಾಗಿ ಪರಿಗಣಿಸಬಹುದು, ಪರಿಗಣಿಸದೇನೂ ಇರಬಹುದು.
ಪರಿಗಣಿಸದೇ ಇರಬಹುದು.
ನಮ್ದು ಯಾವ ಒತ್ತಾಯನೋ, ಏ ಪರಿಗಣಿಸ್ರಿ, ಇದು ಪರಿಗಣಿಸಿ ಪರಿಗಣಿಸಿ, ಇದೆ ಇದು ಇದು ನೋಡಿ ಇದು ಅಂತ. ನಾಳೆ ಇಬ್ರು ಇನ್ನೊಬ್ರು ಹೋಗಿ ಕೇಳಿದ್ರೆ ಜನರ ಅಭಿಪ್ರಾಯ ಬದಲಾಗಬಹುದು, I don't know, ಹಂಗಾಗತ್ತೆ, ಹೇಳಕ್ಕಾಗೋದಿಲ್ಲ.
S, ನಾಳೆ ಹ್ಮ್
ಈಗ ನನ್ನನ್ನೇ ಕೇಳಿದ್ರೆ ಇವತ್ತಿನ ಸ್ಥಿತಿಗತಿಗಳು ನಾಳೆ ಇರೋದಿಲ್ಲ, ನಾಳೆ ಇನ್ನೇನೋ ಆಗ್ಬಹುದು.
ಇರೋದಿಲ್ಲ.
ಆಸ್ if ನಾವು ಸುಮಾರು ಮೂವತ್ತೇಳು ಪರ್ಸೆಂಟ್ ಜನ ಇಲ್ಲಿದೆಯಲ್ಲ, ಇವರು dk shivakumar ಅವರನ್ನು ಇವರು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು, ಇವರು ಸತೀಶ್ ಜಾರಕಿಹೊಳಿ ಅವರನ್ನು, ಇವರು ಎಂ ಬಿ ಪಾಟೀಲ್ ಅವರನ್ನು ಆಯ್ಕೆ ಮಾಡಿದ್ದಾರೆ. ಇದಕ್ಕೆ ಜಾಸ್ತಿ ನಾನೇನು ಕಮೆಂಟ್ ಕೊಡೋಕೆ ಹೋಗಲ್ಲ, ಯಾಕಂದರೆ ಏನು ಕಮೆಂಟ್ ಕೊಟ್ಟರು ಕೂಡ ನೀವು ಹಂಗಂದ್ರಲ್ವಾ, ನೀವು ಹಿಂಗಂದ್ರಲ್ವಾ ರಾಧಾ ಹಿರೇಗೌಡ್ರೆ, ನೀವು ಹಂಗಂದ್ರಲ್ವಾ ರಾಧಾ ಹಿರೇಗೌಡ್ರೆ, ನಮ್ಗೆ ಯಾಕೆ ಬೇಕ್ರಿ, ಜನ ಹೇಳಿದ್ದಾರೆ ನೋಡಿ.
ಹ್ಞೂ.
ಇದನ್ನ ಹೆಂಗೆ ಸ್ವೀಕರಿಸ್ತೀರೋ ನಿಮ್ಮ ಭಾವಕ್ಕೆ ನಿಮ್ಮ ಭಕುತಿಗೆ ಬಿಟ್ಟಿದ್ದು.